ಮಮ್ಮಿ,
ಓಪ.
ಈ ಸಣ್ಣ ಮೇಲೆ ಕ್ಯಾಟ್ ಸುಸು ಮಾಡೈತೆ.
ಸುಸ್ಸು ಮಾಡೈತ್ಯಾ?
ಹ್ಞೂ, ಮೂತಿ ನೋಡ.
ಎಲ್ಲಿ ತೋರ್ಸು.
ಅಲ್ಲಿ.
ಅಯ್ಯೋ, ಹೌದು ನೋಡ್ರಿ.
ಮೂತಿ ನೋಡ.
ಮುಟ್ ನೋಡ್ಬೇಕಂದ್ ನೋಡ್ರಿ, ಚಡ್ಡಿ ಹಂಗೆ ತಗೋತ್ಬಿಟ್ಟವ್ರಿ ಅವು. ಕ್ಯಾಟ್ ಸುಸ್ಸು ಮಾಡೈತನಮ್ಮ? ಬಡಿಬೇಕು ತಡಿ ಅದನ್ನ ಕ್ಯಾಟ್ನ. ಬರಲಿ, ಚೇಂಜ್ ಮಾಡ್ತೀನಿ ತಡಿ, ಡ್ರೆಸ್ ವಾಶ್ ಮಾಡಿಸ್ತೀನಿ. ನೋಡ್ರಿ ಹೆಂಗೈತಿ, ಕ್ಯಾಟ್ ಶುಶು ಮಾಡೈತೆ ಅಂತ ಓಡ್ ಬಂದು ಹೇಳಾಕತ್ತಾನ ಎದ್ದು ಬಂದು. ನಡಿ, ಬುಕ್ ಹಚ್ತೀನಿ, ವಾಶ್ ಮಾಡಿಸಿ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂತ. ಏ ಭಾರಿ ರೀ. ನೋಡಿದ್ರಲ್ಲ, ಏ ನ್ಯಾಚುರಲ್ ಹಿಡಿದ್ಬಿಟ್ಟು ನೋಡ್ರಿ. ನಾ ಕರೆಕ್ಟ್ ಕ್ಯಾಮ್ರಾ ಆನ್ ಮಾಡಕ್ಕೆ ಅವ್ನು ಬಂದ. ಮಮ್ಮಿ ನೋಡಿರಿ, ಬೆಕ್ಕು ಶುಶು ಮಾಡಿಬಿಟ್ಟೈತಿ, ನನ್ನ ಅಂಗಿ ಚಡ್ಡಿ ತೆಗ್ದ್ಬಿಟ್ಟವು ಅಂತ. ಕೇ ಹೋ ತನು ತನು ತನು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ಬೆಳಗ್ಗೆಯಿಂದ. ನೋಡಿದ್ರಲ್ಲ ತನ್ಮಯ್ ಹೆಂಗೆ ಬಂದಂತ. ಅದು ಅಚಾನಕ್ ನಾ ಕ್ಯಾಮ್ರಾ ಆನ್ ಮಾಡಕ್ಕೆ ಅವ್ನು ಬರೋಕ್ಕೂ ಕರೆಕ್ಟ್ ಆಯ್ತು ಅಲ್ಲಿಗೆ. ಅವನಿಗೂ ಸುಸು ಮಾಡ್ಕೊಂಡೇನ್ರಿ. ಅದನ್ನು ಕ್ಯಾಟ್ ಮೇಲೆ ಹೇಳ್ತಾನೆ, ಬೆಕ್ಕು ಬಂದು ಸುಸು ಮಾಡೋಗೈತಂತ ಅವನ ಅಂಗಿ ಮೇಲೆ. ಈ ಥರ ತಲೆ ಈ ಥರ ಯೋಚನೆ ಬರೋದು ತನ್ಮಯ್ಗೆ ಮಾತ್ರ. ನಮ್ಮ ಮನ್ಯಾಗ ನಮ್ಮ ಮನ್ವಿತ್ ಹಾಗಿಲ್ಲ. ಏನಾದರೂ ಈ ಥರ ಎಸ್ಕೇಪ್ ಆಗೋ ಮತ್ತು ಏನು ಯೋಚನೆನೇ ಮಾಡೋದಿಲ್ಲ. ಆಮೇಲೆ ಯಾವುದೋ ಒಂದು ಕಾರಣನ ಹುಡ್ಕೋದಿಲ್ಲ ಅವ. ಅವ್ನು ಹಂಗಿದ್ದಾನೆ, ಏನಿದ್ರು ಸ್ಟ್ರೇಟ್ ಫಾರ್ವರ್ಡ್. ಈ ಚಾಲಾಕ್ ಬುದ್ಧಿ ಅಂತಾರೆ ನಮ್ಮ ಕಡೆ. ಚಾಲಾಕ್ ಬುದ್ಧಿ ಇರೋದು ಇವ್ನಿಗೆ ಮಾತ್ರ, ನಮ್ಮ ತನ್ಮಯ್ಗೆ. ಸ್ಪಾಟ್ ಒಳಗೆ ಅದು ನಿದ್ದಿಗಣ್ಣಾಗ ಬಂದು ಹೇಳ್ತಾನೆ ನೋಡ್ರಿ, ಅಷ್ಟು ಫಾಸ್ಟ್ ಐತೆ ಅವಂದು ತಲೆ. ಏನಂತ ಹೇಳ್ಬೋದು ಅಂತೇಳಿ. ಸುಸು ಮಾಡ್ಕೊಂಡಾನಂದ್ರೆ ಅವ್ನಿಗೆ ಸಂಕೋಚ ಆಗತ್ತೆ, ಆಮೇಲೆ ಜಗಳ ಬರ್ತೈತೆ ಅಂದ್ಬಿಟ್ರೆ. ಹಾಗೆ ಹ್ಞೂ ಹೌದು, ನಾವು ಅದನ್ನೇ ಹೇಳ್ಬೇಕು, ಅವ ಏನು ಕಾರಣ ಕೊಟ್ಟಿರ್ತಾನೋ ಅದನ್ನ ಬೈಬೇಕು, ಅವಾಗ ಸುಮ್ಮನೆ ಇರ್ತಾನೆ. ತಡ್ರಿ. ಅವನು ಈ ಥರ ಸುಸು ಮಾಡ್ಕೊಳ್ಳೋದು ಭಾಳ ಕಡಿಮೆ ರೀ. ಅವತ್ತು ನಿನ್ನೆ ಏನಾಗಿತ್ತು, ತನು ಮನು ನಾನು ರಾತ್ರಿ ಹೊರಗಡೆ ಕೂಡಿಸಿ ಹೋಮ್ವರ್ಕ್ ಅದೆಲ್ಲ ಮಾಡ್ಸಿಂದ ಹೊರಗಡೆ ಹೋಗಿ ಗೇಟ್ ಹಾಕೊಂಬಂದ್ಬಿಟ್ಟನ್ರಿ ತನ್ಮಯ್. ಅವನು ಅಲ್ಲ ಮನ್ವಿತ್ ಇಬ್ಬರು ಹೋಗಿ ಸುಸು ಮಾಡಕ್ಕಂತ ಹೋಗಿ ಬೇಗ ಬಂದು ಗೇಟ್ ಹಾಕೊಂಬಿಟ್ಟಾನ. ಅವನು ಅಷ್ಟಕ್ಕೆ ಅಂಜೇನ್ರಿ, ಅದು ಆ ಥರ ಹೆದ್ರಿದ್ದಕ್ಕೆ ಮೋಸ್ಟ್ಲಿ ರಾತ್ರಿ ಆ ಥರ ಮಾಡ್ಕೊಂಡಾನ ಅನ್ಸುತ್ತೆ. ಅದು ಭಾಳ ಆತ ನಿನ್ನೆ ಹಂಗಾದಾಗ ಅದನ್ನೇ ರಾತ್ರಿ ಹೊತ್ತು ಆ ಥರ ಹೆದರಿ ಮಾಡ್ಕೊಂಡಾನ ಸುಸು ಅಂತ ಅಂದ್ಕೊಂಡೆ. ಅದ್ರಾಗ ಒಟ್ಟು ಕಡಿಮೆ ರೀ ಅವ್ರು, ಯಾವತ್ತೂ ಮಾಡ್ಕೊಳ್ಳೋದಿಲ್ಲ. ಮನು ಅಂತೂ ಅದು ನಂಗೆ ನೆನಪು ಇಲ್ಲ. ಆ ವಿಷಯದಾಗ ಮಾತ್ರ ಭಾಳ ಅಂದ್ರೆ ಭಾಳ ಇದು ಅದ ರೀ ಅವರು. ಏನದು ಸಾದ ಸೊನ್ನೆ ಅಂತಾರಲ್ಲ, ಆ ಥರ ಅದಾರ. ಒಂದೊಂದು ಮಕ್ಕಳು ಎಷ್ಟು ವರ್ಷವರೆಗೆ ಮಾಡ್ಕೋತಿರ್ತಾವೆ ಹಾಸಿಗೆ ಒಳಗೆ. ಬಟ್ ಇಬ್ಬರೂ ತನು ಮನು ಇಬ್ಬರೂ ಒಂದು ವರ್ಷದವರೆಗೆ ಅಷ್ಟೇ ಅನ್ಸುತ್ತೆ, ಅಷ್ಟೇ ರೀ ಅವ್ರು ಮಾಡ್ಕೊಂಡಿದ್ದು. ಅದಾದ ಕೂಡಲೇ ಅವ್ರಿಗೆ ಮಾತು ಲೇಟಾಗಿ ಬಂದರೂ ಕೂಡ ಸುಸ್ಸು ಆಯ್ತು ಏನಾಯ್ತು ಈ ಮಲ್ಕೊಂಡ ಟೈಮ್ನಾಗ ಬಂದ್ರೆ ನಮ್ಗೆ ಎಬ್ಬಿಸ್ಬಿಡ್ತಿದ್ರು, ಮಮ್ಮಿ ಮಮ್ಮಿ ಅಂತೇಳಿ. ಅದೊಂದು ವಿಷಯದಾಗ ನಂಗೆ ಯಾವತ್ತೂ ಜಾಸ್ತಿ ಕಾಟ ಕೊಟ್ಟಿಲ್ಲ ಅವರು. ರಾತ್ರಿ ಎಲ್ಲ ಹಿಂಗೆ ಮಾಡ್ಕೊಳ್ಳೋದು, ಅದನ್ನ ಕ್ಲೀನ್ ಮಾಡ್ಸೋದು, ಆ ಥರ ಒಂದು ವರ್ಷದವರೆಗೆ ಮಾಮೂಲಿ ಎಲ್ಲ ಮಕ್ಕಳು. ಅದಾದಮೇಲೆ ಕಡಿಮೆ ಆಗಿತ್ತು. ಇದು ಹೆದರ್ಕೊಂಡಿದ್ದಕ್ಕೆ ಮಾಡ್ಕೊಂಡೇನ್ರಿ, ಒಳ್ಳೆ ಯಾವತ್ತೂ ಮಾಡ್ಕೊಂಡಿದ್ದಿಲ್ಲ. ಎಷ್ಟೋ ವರ್ಷಗಳ ನಂತರ ಈ ಥರ ಹಾಸಿಗೆ ಒಳಗೆ ಸುಸು ಮಾಡ್ಕೊಂಡಿದ್ದು ಹೆದರ್ದಾಗ ಈ ಥರ ಆಗುತ್ತೆ. ಬರೀ ಈಗ ನಾನು ಅಡುಗೆಗೆ ಬೆಳಿಗ್ಗೆ ಬಾಕ್ಸಿಗೆ ಚಪಾತಿ ಪಲ್ಯ ಮಾಡಾಕತ್ತೀನಿ. ಚಪಾತಿ ಮತ್ತು ತಡ್ಕ ತೋರಿಸಿದ್ನಲ್ರಿ ಈಗ ವಿಡಿಯೋದಾಗ. ಹೆಸ್ರು ಕಾಳು ಕುದಿಸಿದ್ದೆ ಎದ್ದ ಕೂಡಲೇ ಕುದ್ದಿತ್ತು, ನುಣ್ಣಗೆ ಕುದ್ದಿತ್ತು ರೀ. ಅದನ್ನ ತಡ್ಕ ಮಾಡಿದೆ. ಭಾಳ ಭಾಳ ರುಚಿಯಾಗಿರ್ತೈತಿ. ಅವ್ನ್ಗೆ ಉದುರು ಉದುರು ಕಾಳು ಮಾಡಿ ಕಳಿಸ್ತಲ್ಲ, ತಿನ್ನೋದಿಲ್ಲ. ಹಾಗಾಗಿ ಈ ಥರ ಗ್ರೇವಿ ಥರ ಮಾಡಿದ್ರೆ ಇಷ್ಟಪಟ್ಟು ತಿಂತಾನೆ. ಚಪಾತಿ ಜೊತೆಗೆ ಮಸ್ತ್ ಆಗುತ್ತೆ ಕಾಂಬಿನೇಷನ್. ಹೇಗೆ ನಾನು ಮಧ್ಯಾಹ್ನಕ್ಕೆ ರೊಟ್ಟಿ ಅಥವಾ ಏನಾದರೂ ಮಾಡ್ತೀನಲ್ಲ, ಆವಾಗ ಆಗ್ಬಿಡ್ತೈತಿ. ಒಂದು ಇಡೀ ದಿನದ ಊಟ ಆಗುತ್ತಂತೇಳಿ ಜಾಸ್ತಿನೇ ಹಾಕಿಬಿಟ್ಟಿದ್ದೆ, ಒಮ್ಮೆಲೆ ಮಾಡಿಬಿಡೋಣ ಅಂತೇಳಿ.
ಸ್ನೇಹಿತರೆ, ಈಗ ಚಪಾತಿ ಆದ್ರಿ ಮಾಡಿದ್ದು. ಟೈಮ್ ಆಗೈತಿ 7:45. ಹಿಂಗತೆ ಫೋಲ್ಡ್ ಮಾಡಿ ಇಟ್ಟಿರ್ತೀನಿ, ಮೆತ್ತಗೆ ಇರುತ್ತೆ. ಹೆಂಗಂದ್ರೆ ಲೇಯರ್ ಲೇಯರ್ ಚಪಾತಿ ಇವು, ಭಾರಿ ಸಕ್ಕತ್ತಾಗಿರ್ತಾವೆ ಚಪಾತಿ. ಆತು. ಈಗ ಬ್ಯಾಳಿ ನೋಡ್ರಿ, ಸಣ್ಣ ಉರಿಟ್ಟು ಕುದಿಸೀನಿ, ಫುಲ್ ಈ ಥರ ಕುದ್ದೈತಿ. ಈಗ ಇದನ್ನ ತಳಸೋದಷ್ಟ, ಕುದಿಸೋ ಅವಶ್ಯಕತೆ ಏನಿರೋದಿಲ್ಲ. ಇರಲಿ. ಈ ಕಡೆ ಇದನ್ನ ಒಗ್ಗರಣೆ ಕೊಡತ್ಲೆ ಆರ್ತೈತಿ. ಕರೆಕ್ಟ್. ಜೀರಿಗೆ, ಸಾಸಿವೆ, ಚಟಪಟ ಸಿಡಿ ಬೇಗ ಬೇಗ. ನಮ್ಮ ತನು ಬೇರೆ ಜಗಳ ಬಂದ್ಬಿಟ್ಟೈತ್ರಿ, ಪಾಪಡೆ ಮಾಡಂಗತ್ತಾನ ಬೆಳಿಗ್ಗೆ ಬೆಳಿಗ್ಗೆನ. ಈಗ ಚಟಪಟ ಅಂದೈತ್ರಿ ಉಳ್ಳಾಗಡ್ಡಿ. ಓ ನೋಡ್ರಲ್ಲ, ಚಪಾತಿ ಬೇಡ ಏನು ಬೇಡ ಅಂತ ಪಾಪಡೆ ಬೇಕಂತ. ಎರಡು ಹಸಿಮೆಣ್ಸಿನ್ಕಾಯಿ ಸೀಳಿ ಹಾಕೀನಿ, ಅವನು ಖಾರ ತಿನ್ನಲ್ಲ ಅಂತೇಳಿ. ಹಾಂ ಕೊಟ್ಟೆ. ಈಗ ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡೀನಿ. ಓನೇ ಪಪ್ಪ ಬಂದು ಹೊಡಿತ ನೋಡಿ ನೀನು. ಉಪ್ಪು ಸ್ವಲ್ಪ ಉಪ್ಪು ಹಾಕೊಂಡಿನ್ರಿ. ಬ್ಯಾಳಿ ಕಾಳು ಕುದಿಸುವಾಗ ಉಪ್ಪು ಹಾಕೊಂಡಿದ್ದೆ, ನೋಡ್ಬಿಟ್ಟು ಹಾಕೋಬೇಕಷ್ಟೆ. ಫ್ರೈ ಆಗಲಿ ಬಂದೆ ಕೊಡ್ತೀನಿ. ಒಂಚೂರು ಅರಶಿನ ಆಯ್ತು ರೀ. ಇದಕ್ಕೆ ಯಾವ ಮಸಾಲೆ ಏನು ಹಾಕಲ್ಲ ಇಷ್ಟ. ಈಗ ಸ್ವಲ್ಪ ಎಲ್ಲ ಮೆತ್ತಗಾಗಲಿ. ಭಾಳ ಹಾಕ್ಬಿಟ್ಟೇನ್ರಿ. ಛೇ, ಒಂದು ಸ್ವಲ್ಪ ನಮ್ಮ ತನ ಆಮೇಲೆ ತಿಂತ ತೆಗಿತೀನಿ. ಮಿಕ್ಸ್ ಮಾಡೋಣ.
ಸ್ವಲ್ಪ ನೀರು ಹಾಕಿ ಉಪ್ಪು ಖಾರ ಮಿಕ್ಸ್ ಆಗೋವರೆಗೂ ಒಂದ ಕುದಿ ಕುದಿಸಿದ್ರೆ ಆಯ್ತು ರೀ. ಇದು ಜೋರು ನೀರು ಬಂದ ಅಮ್ಮ, ನೀರು ಬಂದ ನೋಡ್ರಿ. ಹಾಂ ಕಂದ, ಸಣ್ಣ ಮಾಡೋದ್ನ ಸಣ್ಣ ಇಟ್ಟು ಬಾ ಇಲ್ಲಿ. ಮೋಟ್ರ್ ಹಾಕ್ಬಾರ್ದು ತಡಿ, ಬನ್ನಿ ನಾನು. ನಮ್ಮ ಮನ್ವಿತಗ ಕಾಳು ಉದುರು ಉದುರು ಕಾಳು ಪಲ್ಯಕ್ಕಿಂತ ಈ ಥರ ಗ್ರೇವಿ ಥರ ಮಾಡಿದ್ರೆ ಇಷ್ಟಪಟ್ಟು ತಿಂತಾನ್ರಿ. ಮತ್ತು ಅವು ಒಣ ಒಣ ಅನ್ನಿಸ್ತಾವ್ರಿ. ಮನ್ಯಾಗ ಆದ್ರೆ ಮೊಸರು ಅದು ಇದು ಹಾಕೊಂಡು ಹದ ಮಾಡ್ಕೊಂಡು ತಿನ್ಬೋದು. ಅದು ಸ್ಕೂಲಿಗೆ ಹೋಗುತ್ತಲ್ಲ, ಅತಿ ನೀರು ಮಾಡಲ್ರಿ, ಮತ್ತೆ ಚೆಲ್ಕೊಂಡು ಹೋಗ್ತಾನ. ವಾವ್, ನೋಡ್ರಿ ಏನು ಮಸ್ತ್ ಐತೆ ದಾಲ್. ದಾಲ್ ತಡ್ಕ ತಡ್ಕ ಅಂತ ಕರೀತಾರೆ ಇದಕ್ಕೆ. ಮಸ್ತ್ ಟೇಸ್ಟ್ ಆಗೈತೆ. ಚೂರು ಉಪ್ಪು ಕಡಿಮೆ ಅನ್ಸುತ್ತೆ, ಉಪ್ಪು ಹಾಕೋಣ. ನೋಡ್ರಿ ನೀರು ಬಂದವು, ಯಜಮಾನ್ರು ಬಂದು ಹಚ್ಚಿ ಹೋದ್ರು. ಏ ಮನು ಒಳ್ಳಿಲಿ
ಮಮ್ಮಿ, ಅಯ್ಯೋ ಕಲ್ವಾಗ ಕುಂತಾನ ಸುಮ್ ಸುಮ್.
ಯಾವತ್ತ?
ನಮ್ಮ ಪಪ್ಪ ಸೋಫಾನ ಹೂ ಮೇಯ್ತಾನ ಇಲ್ಲ ಅಂತ ನೋಡಿ.
ಇಲ್ಲ ಸ್ವಲ್ಪ ಐತ್ರಿ, ಗುದ್ದಾಡಿ ಗುದ್ದಾಡಿ 6 ತಿಂಗಳಾತ. ಅಲ್ಲಿ ಹಾಲಿನ ಜಾಗ ಆಗಿ ಕಟ್ ಮಾಡ್ಬಿಡ್ತಾನೆ ಅಷ್ಟೇ ಇರಲಿ. ವಾ ಏ ಸೂಪರ್. ಇದು ಡೋರ್ ಭಾಳ ಹತ್ತಿತ್ರಿ, ಕೊಡಿ.
ಹೇಯ್ ಬಂತೆ ಸ್ವಲ್ಪ ಬಂದ್ರೇನ್ರಿ ನೀವು? ಇಷ್ಟು ಬೇಗ ಬಂದಿರಲ್ಲ. ನಂದೇನು ಅಡಿಗೆ ಆಗಿ ಇವರು ಈಗ ಬಂದಾರಿ. ಬಂದು ಏನು ನಡ್ಸಾರ ಹೇಳ್ರಿ. ಅಲ್ಲಿ ಹಾಲಾಗ ಸೋಫಾ ಚೇಂಜ್ ಮಾಡತ್ತಾರ, ರೂಮ್ ಲುಕ್ ಕೊಡಾಕ್ತಾರ, ಹೊಸ ಲುಕ್ ಮಾಡಾಕತ್ತಾರ ರೂಮ್ಗೆ.
ಹ್ಞೂ ಹ್ಞೂ
ಅವ್ರಿಗೇನೋ ಭಾಳ ಕಿಟ್ಕಿಟೆ ಐತೆ ಅಂತ ಸೋಫಾ ಅಲ್ಲಿ ಕುಂತು.
ಇರೋದು ಎಷ್ಟು ಜಾಗ ರೀ ನೋಡ್ರಿ. ಇಷ್ಟು ಹಾಲು ಮನೆ ಬಡೆ ಒಳಗೆ ನೋಡ್ರಿಲ್ಲ ಲಾಗ್ನಾಗ.
ಪಪ್ಪ, ಇಲ್ಲಿ ನೋಡಿ, ಸೋಫಾನ ದೊಡ್ಡ ಹಾಕಿ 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 ಏನಲ್ಲ ನೋಡಿ.
ಹೇಳಪ್ಪಾಜಿ. ಹಾಂ ನೋಡ್ರಿ ಇಲ್ಲಿ ಸೋಫಾನ ಗ್ವಾಡಿಗೆ ಹಸಿ ಹಸಿ ಹ್ಯಾಂಗೆ ಮಾಡ್ಯಾರ. ಗಾಡಿಗೆ ಹಿಂಗಾಗೈತ್ರಿ. ಇಷ್ಟು ಬೈಲಾಯ್ತ್ರಿ, ಮಕ್ಕೊಳಗಾಗತ್ತ ಎಲ್ಲ ಖುಲ್ಲಾ ಆಗಿಬಿಡ್ತೈತಿ. ನಮ್ಮ ಹಾಲು ಇಷ್ಟು ದೊಡ್ಡದಾಗತ್ತೆ. ಅವು ಎರಡು ಸೋಫಾ ಇಟ್ಬಿಟ್ರೆ ಫುಲ್ ಆಗಿಬಿಟ್ಟಿತ್ತು. ಅದ್ರ ಸಂಬಂಧ ಒಂದು ಹೊರಗೆ ಇಟ್ಟಿವಲ್ರಿ. ಇದು ಇಲ್ಲಿ ಒಟ್ಟ ಒಳಗೆ ಹೋಗ್ಸಕ್ಕೆ ಬಂದಿಲ್ಲ ಸೋಫಾ. ಇಷ್ಟೊತ್ತನ ಗುದ್ದಾಡಿ ಹಿಂಗೆ ಗೋಟಿ ರೀ ನೋಡ್ರಿ ಹೆಂಗೆ ತೆರೆದೈತೆ. ಹೆಂಗ ಪೇಚಾಡಿ ಗುದ್ದಾಡಿ ಹೆಂಗಂಗ ಮಾಡಿ ಮಾಡಿ ಹಿಂಗೆ ಗೋಟಿ ತೊಗೊಂಡು ಹಿಂಗೆ ಲಗ ಹೊಡಿಸಿ ಹೆಂಗಂಗ ಮಾಡಿ ಈಗ ಯಾವಾಗ ನಾನು ಹಿಂಗೆ ಲಾಗ್ ಹಿಡಿಲಿಲ್ಲ ರೀ. ಹಿಂಗೆ ಗೋಟಿ ಮಾಡ್ಕೊಂಡು ತೊಗೊಂಬಂದಿನಿ ಉಲ್ಟಾ ಪಲ್ಟಿ ಹೊಡಿಸಿ ಹೆಂಗಂಗ ಮಾಡಿ ಈ ದಾರಿ ಒಳಗೆ ದಾಟ್ಸಿದ್ರಿ. ಓಪ.
ಮತ್ತೆ ಈ ಡೋಲಿ ಮುಗಿಬೇಕು
ಇಲ್ಲೇ ಬೆಡ್ರೂಮ್ ಒಂದು ಸೈಡ್ ಈ ಕಡೆ ಇಡ್ತೀನಿ ರೀ ಅದನ್ನ ಇಲ್ಲೇ.
ಸ್ನೇಹಿತರೆ, ಚಪಾತಿ ಬೆಳಗ್ಗೆದ್ದು ಸ್ವಲ್ಪ ಉಳ್ದಿತ್ತು ಹಿಟ್ಟು, ಅದಕ್ಕೆ ಅವಳು ಇನ್ನೊಮ್ಮೆ ಚಪಾತಿ ಹಿಟ್ಟು ಕಲಿಸ್ಕೊಂಡು ಈಗ ಚಪಾತಿ ಮಾಡಿದೆ. ಪಲ್ಯ ಐತಿ. ನಮ್ಮ ತನು ಹಠ ಮಾಡಿ ಪಾಪಡೆ ಕರ್ಸಣನ್ರಿ, ಪಾಪಡೆ ಕರಿ ಪಾಪಡೆ ಕರಿ ಅಂತೇಳಿ. ಅವು ಚಪಾತಿ ಬೇಸ ಹಂಚ್ನ್ಯಾಗ ಕರ್ದ್ರಿ ಒಂದೊಂದು ಈ ಥರ ಕಪ್ ಕಪ್ಪಾಗ್ಯಾವು. ಅದೇ ಇಷ್ಟು ತಗೊಂಡು ಐತಿ. ಹಂಗಾಗಿ ಬಿಸಿ ಅನ್ನ ಮಾಡಿಲ್ಲ, ಮನು ಬರೋ ಟೈಮ್ನಾಗ ಬಿಸಿ ಅನ್ನ ಇಡ್ತೀನಿ ರೀ. ಇಲ್ಲಿ ನೋಡ್ರಿ, ಪಲ್ಯ, ಇದು ಸಾರು, ಇದು ಬ್ಯಾಳಿ. ಯಜಮಾನ್ ಜಳಕಕ್ಕೆ ಹೋಗ್ಯಾರ. ಈ ಕೂಸು ಕುಂತೈತಿ ಈಗ ಉಣಿಸ್ತಾರಂತೇಳಿ. ಸೋಫಾ ಇಲ್ಲಿ ಹಾಕಿದ್ರೆ ಹಿಂಗಾತ್ ನೋಡ್ರಿ, ಚಲೋ ಆತು. ಸ್ವಲ್ಪ ಬಂದು ಹಿಂಗೆ ರೆಸ್ಟ್ ಮಾಡಕ್ಕೆ ಕುಂದ್ರಕ್ಕ, ಹಿಂಗೆ ಮಕ್ಕೊಂಡಾಗ ಏನೋ ಬೆಡ್ ಬಾಜು ಒಂದು ಚೇರು ಒಂದು ಟೇಬಲ್ ಏನಾದ್ರು ಅವಶ್ಯಕತೆ ಇರುತ್ತಲ್ರಿ, ಹಂಗೆ ಚಲೋ ಆತು. ಅಲ್ಲಿ ನೋಡ್ರಿ ಜಾಗ ಅಷ್ಟಿದ್ರಕಂದ್ರೆ ಖುಷಿ ನಮ್ಗೆ ಮನೆ, ಯಾಕಂದ್ರೆ ಎಷ್ಟೋ ದೊಡ್ಡದು ಅನಿಸ್ತೈತಿ, ಬೈಲ್ ಅನ್ನಿಸ್ತೈತಿ. ಅವಾಗೂ ಒಬ್ರು ಕಮೆಂಟ್ ಮಾಡಿದ್ರು, ಗೊತ್ತಾಗಲ್ಲ ನಿಮ್ಮ ಮನೆ ಹೆಂಗೈತೆ ಹಂಗತೆ ತರ್ಬೇಕನ್ನ ಸೋಫಾ ಅಂತೇಳಿ. ಹಂಗೆ ಎಲ್ಲ ಸ್ವಲ್ಪ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರಿ, ಗೊತ್ತಾಗಲಿಲ್ಲ ರೀ ನಮ್ಗೆ, ಯಾಕಂದ್ರೆ ಫಸ್ಟ್ ಮಾಡೋ ಅನುಭವ ಅಲ್ಲ ತರೋದು. ಅದು ತರಕಂತ ಹೋದಾರ ಅಲ್ಲ, ಸಡನ್ನಾಗಿ ಹೋಗಿ ತೊಗೊಂಬಂದಿದ್ದದು. ನನ್ನಲ್ಲಿ ದೊಡ್ಡದು. ಸ್ನೇಹಿತರೆ, ಈಗ ನೋಡ್ರಿ ಊಟ ಆಯ್ತು ರೀ. ಊಟ ಆಗಿಂದ ಈಗ ನಾವು ವಿದ್ಯಾಗಿರಿಗೆ ಹೊಂಟೀವಿ. ಯಾಕಂದ್ರೆ ಹೇಳ್ತಾರ ನೋಡ್ರಿ,
ಯಾಕಂದ್ರೆ ಮನ್ವಿತ್ಗೆ ವೈಟ್ ಶೂ ಅಂತ್ರಿಪ್ಪ ಬುಧವಾರಕ್ಕೊಮ್ಮೆ. ಏನು ಸಾಲಿ ಏನೋ ಮರ ನಮ್ಗೆ ಯಾಕಾರ CBSE ನನಗೆ ಅನ್ಸತ್ತೈತೆ, ಆಕಿಗೆ ಅನಿಸ್ತದೆ ಗೊತ್ತಿಲ್ಲ. ಯಾಕಂದ್ರೆ ಇವನು ಅವಕ್ಕೆ ಅನಿಸ್ಬಿಟ್ಟೈತೆ. ಯಾಕಂತಂದ್ರೆ ನೋಡ್ರಿ, ಬುಧವಾರಕ್ಕೊಮ್ಮೆ ಕಲರ್ ಡ್ರೆಸ್ ಅಲ್ಲ ಅಂತ ಅವ್ರು ಹೇಳ್ದ ಒಂದು ಕಲರ್ ಟಿ ಶರ್ಟ್ ಮಾಡ್ಯಾರ, ಮತ್ತು ಅದಕ್ಕೆ ಬೇರೆ ವೈಟ್ ಶೂ ಬೇರೆ, ಮತ್ತು ಡೈಲಿ ಬ್ಯಾಗ್ ಶೂ ಬೇರೆ, ಮತ್ತು ಒಂದೊಂದು ಚಪ್ಪಲಿ ಹಾಕೊಂಡು ಹೋಗೋದಿಲ್ಲನ ಹುಡುಗ್ರ ಕಾಲಿಗೆ ಏನು ಹಾಕವು, ಏನು ಗತಿ ಹಾಕೋ ಡೈಲಿ ಸಾಕ್ಸ್ ಬೂಟ್ ಹಾಕಿ ಹಾಕಿ ಹಾಕಿ.
ಚಪ್ಪಲಿ ಇಲ್ಲ ಇಲ್ಲ ಅವ್ರಿಗೆ ಯಾವತ್ತು. ಶೂ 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 ಅಂತ. ಆಮೇಲೆ ಮೇನಾಗಿ ಒಂದು ದಿವಸ ಅವ್ರಿಗೆ ಇಷ್ಟ ಆಗಿರೋಂಥ ಬಟ್ಟೆ ಹಾಕೊಂಡು ಬಿಡ್ಬೇಕಿತ್ರಿ ಅವರು.
ಹಾಂ, ವಾರದಾಗ 6 ದಿವಸನೂ
ಮಕ್ಕಳಂದ್ರ ಎಂಜಾಯ್ ಮಾಡ್ಬೇಕು, ಅದು ಪೂರ್ತಿ ಸ್ಟ್ರಿಕ್ಟ್ ಅಂದ್ರೆ ಆ ಥರ ಮಾಡಿಬಿಟ್ರ ಬೇಜಾರು ಅನ್ಸುತ್ತೆ. ಅದೇನು ಮಾಡೋಕ್ಕಾಗಲ್ಲ, ಈಗಿನ ಎಜುಕೇಷನ್ ಸಿಸ್ಟಮ್ ಹಂಗೈತಿ. ಅದೊಂದ ಸ್ಕೂಲ್ ಅಲ್ಲ, ಎಲ್ಲ ಸ್ಕೂಲ್ ಹಂಗೆ.
ಎಜುಕೇಶನ್ ಸಿಸ್ಟಮ್ ಇರಲಿ, ಸ್ವಲ್ಪ ಆರೋಗ್ಯ ನೋಡ್ಬೇಕಲ್ಲ. 6 ತಾಸು ಏನಕ್ಕೆ ಶೂ ಬೆಳಗ್ಗೆ 9ಕ್ಕೆ ಬರ್ ಸಂಜೆ 3 6 ತಾಸು 7 ತಾಸು ಸಾಕ್ಸ್ ಶೂ ಹಾಕೊಂಡು ಹಾಕೊಂಡು ಅವೆಲ್ಲ ನಮ್ಮ ಕಾಲದಲ್ಲಿ 20-30 ವರ್ಷ ಜಾಬ್ ಕೆಲ್ಸಕ್ಕೆ ಹೊಂದ್ಮೇಲೆ ಹಾಕೋತಿದ್ರು ಶೂನ, ಅದು ಆಫೀಸಾಗ ಕೆಲಸ ಸಿಕ್ಕರೆ.
ದಿನ. ಹಾಂ ಹಾಂ ಹಾಂ
ಈಗ ಪಾಪ ಕಲಿ ಬಂದಾಗ ಆ ನಮೂನಿ ಏನು ಹೀಟ್ ಹಾಕವು, ಏನು ಮೊದ್ಲ ನಮೂನಿ ಹೀಟ್ ಅದ.
ಅದು ವಾರದ 7 ದಿನನೂ ಶೂ. ಅಟ್ಲೀಸ್ಟ್ ಬುಧವಾರ ಕಲರ್ ಡ್ರೆಸ್ ಇದ್ದಾಗ ಚಪ್ಪಲ್ ಹಾಕೊಂಡು ಹೋಗ್ತಿರ್ತಾವು.
ಈಗಿನ ಎಜುಕೇಶನ್ ಕಲಿದ್ದು ಬಾ ಟಫ್ ಐತಿ, ರೊಕ್ಕ ಹಾಕೋದು ಬಾ ಟಫ್ ಐತಿ, ಎಲ್ಲ ಟಫ್ ಐತಿ ಜೀವನ.
ಮುಂದಿನ ವರ್ಷ ಶಾಕಿಂಗ್ ನ್ಯೂಸ್ ಕೊಡ್ತಾರೆ ನೀವು ಯಜಮಾನ್ರು ನಿಮಗೆ ಸ್ಕೂಲ್ ವಿಷಯವಾಗಿ.
ನೋಡಿ ಹಿಂಗಾಕತಿ ಎಲ್ಲ ದೇವ್ರ ಕಡೆ ಭಾರ ಮಾಡೋ ಪ್ರಯತ್ನ ಮಾಡೋದು.
ಬಣ್ಣ ಬಣ್ಣ ಬಣ್ಣ.
ಹೋಗೋಣ.
ಈಗ ನೋಡ್ರಿ ವಿದ್ಯಾಗಿರಿ ಬಂದ್ವಿ. ವಿದ್ಯಾಗಿರಿ
ಈ ಏರಿಯಾ ಪೂರಾ ಪಾನಿಪುರಿ ಜಾತ್ರೆ ಅಂತ ಹೇಳ್ಬೋದು. ಪಾನಿಪುರಿ, ಗೋಬಿ
ಇದೆ ಅಲ್ಲ, ಗೋಬಿ, ಒಟ್ಟು ಸ್ಟ್ರೀಟ್ ಫುಡ್, ಸ್ಟ್ರೀಟ್ ಫುಡ್.
ಹಿಂಗಿಡಪ್ಪ.
ಆತ ಬೇಕ್ರಿ ಬಾರಿ.
ಈಗೇನೇ ಇರಲ್ಲ ಇದು, ಸಂಜೆ ಬಾರಿ ಇಲ್ಲೆಲ್ಲ ಜಗ್ಗ ಮಗ್ಗ ಲೈಟಿನ ಸರ ಎಲ್ಲರೂ ಅವ ಇರ್ತಾವ ಸ್ಟಾಲ್.
ಆ ಭಾಷಣ ಭಾರಿ ಮಾಡ್ದವ ಆ ಕಡೆ ಸೈಡ್.
ಪಾನಿಪುರಿ ಹೌದಲ್ಲ, ಎಷ್ಟು ಚಂದ ಮಾಡ್ಯಾರ.
ಕುಂದ್ರಾಕ ಬಂದ್ ತಿನ್ನಾಕ.
ಹ್ಞೂ.
ಹೋಗ್ಬಾ. ಈ ಬೇಕ್ರಿ ಬಂದಿಲ್ಲ ನೋಡ ನಮ್ಮಲ್ಲಿ.
ಏನಾಯ್ತು ಈ ಬೇಕ್ರಿ ಕೇಕ್ ಇಲ್ಲೇ?
ಹಾಂ ಹಾಂ, ಸಣ್ಣ
ಹಾಂ ಹಾಂ, ಒಮ್ಮೆ ಬಂದಿದ್ವಿ ನಾವು, ನೆನಪೈತಿ ಆ ಬೇಕ್ರಿಗೆ ಅವಾಗ ಒಮ್ಮೆ ಬಂದಿದ್ವಿ.
ಸಣ್ಣದಿದ್ದಾಗ.
ಇಲ್ಲ,
ಹೋ ನೀ.
ಫೋರ್ತ್ ಇಯರ್ ನಾ ಮನ್ವಿತ 4ನೇ ವರ್ಷ ಬರ್ಡೇಗ ಮುಂದಿದ್ದ ಅಡ್ರೆಸ್ ನೋಡಕ್ ಬಂದಿದ್ದೆಲ್ಲ, ಅವಾಗ ಅಲ್ಲಿ ಹೋಗಿದ್ನೆ ಏನೋ ತೊಗೊಂಬರಾಕ. ಯಾವ ರೋಡ್ ಹಿಂಗೆ ಹೋದ್ರ?
ಕಾಂಪ್ಲೆಕ್ಸ್ ಬಸವೇಶ್ವರ ದೀಪ್ ದೀಪ್ ಸಿಲೆ ಐತೆ ಮನೆ ಹಾಕೋ ಆತ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ. ಬಂಗಾರ ಅಂಗಡಿ ನೋಡಿ ಖುಷಿ ಪಡೋದ.
ಯಪ್ಪ, ಬಂಗಾರ ರೇಟ್ ಕೇಳಿದ್ರೆ ಏನಮ್ಮ?
ಹಾಂ, ಬಂತ್ರಿ ಅಂಗಡಿ.
ಹೇಗಾಗ್ತದ ಅವ್ರು ಹೇಳ್ ಕೊಡು ಕೊಡೋದು ಬೇರೆ ಕಡೆ ತೊಗೊಂಡು ಅಂತಂದ್ರೆ.
ಹ್ಞೂ, ಹಾಂ, ಮಾತಾಡೋದು ಈ ಪರಿ ಹೆವಿ ಐತ್ರ ಯಾಕೆ ಐತೆ, ಹೆಂಗೆ ಹತ್ಬೇಕು ಹೆಂಗೆ ಹೇಳ್ಬೇಕು ಅವ್ರ ಬಸ್.
ರೂಢಿ ಹಾಕೋ ಅವ್ರಿಗೆ. ಮತ್ತು ಬುಕ್ಕನ್ನ ಎಷ್ಟು ವಜ್ಜೆ ವಜ್ಜಕ್ಕೆ ವಜ್ಜಕ್ಕನ.
ಅವ್ರು ದೊಡ್ಡ ದೊಡ್ಡ. ಹಾಂ,
ಇದ್ರೊಳಗೆ ಸ್ಯಾಟರ್ಡೆ ಸ್ಪೋರ್ಟ್ಸ್ ಇರ್ತೈತ್ರಿ, ಅದನ್ನೆಲ್ಲ ನೋಡಿ ಇಟ್ಟಿರ್ತಾರೆ.
ಅಲ್ಲಣ್ಣ ಇರವಲ್ವಾಕ ಸ್ವಲ್ಪ ಅಟ್ಲೀಸ್ಟ್ ಲೈಟ್ ವೇಟರ ಇರಬೇಕಾ.
ಅದು ಎಲ್ಲರಿಗೂ ಒಂದಾಗ್ಲಿ ಅಂತ ಇಟ್ಟಿರ್ತಾರೆ ರೀ, ನಿಮ್ದು ಒಂದು ಬೇರೆ ಆತಂತ. ಲೈಟ್ ವೇಟ್.
ನೋಡ್ರಿ, ಕರ್ಕೊಂಬಂದೆ ಹೋಗಿ ಸುಸ್ತಾತು ಅಲ್ರಿ.
ಬಾಯ್.
ಸರ್ಪ್ರೈಸ್ ಅಂದ್ರೆ ನೋಡ್ರಲ್ಲ, ಖುಷಿ ನೋಡ್ರಲ್ಲ ನನಗೆ. ಏನು ತಿನ್ನೋದು ಅನ್ನೋ ರೀತಿ ಆಡ್ತೈತಿ. ವೈಟ್ ಶೂ ಹಾಕ ನೋಡಮ್ಮ ಸೈಜ್.
ಫೋನ್ ನಂಬರ್
ಕೂತೋಡ್ ನೋಡಲ್ಲ ಹೆಂಗೆ ಕಿತ್ತಾಕೆಂತನು ಬೈದು ಬಿಡ್ಸೀನಿ, ಇಲ್ಲ ನಿನ್ನ ಹಾಕಿ ಕೀಳಾಗ್ತಿದ್ದತ್ ಎಲ್ಲಾನು.
ಸಾಕು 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 ಹೊಲಸದವ ಅಪ್ಪಾಜಿ.
ಹಿಂಗೈತೆ.
ಹಾಂ, ಹಂಗೆ ಐತಿ. ಹಾಕೋ ಸಾಕ್ಸ್ ಬಿಚ್ಚ ಬಿಚ್ಚ ಹಾಕೊಂಡು ನೋಡಮ್ಮ.
ಯಾವಾಗ ಬಂದು
ಅವು ತೊಗೊಂಡು ಬಂದ್ವಿ.
ಆಗಲ್ಲ ಹೋಗಿ ತೊಗೊಂಬ.
ಮಮ್ಮಿ? ಯಾವಾಗ ಅಂಗಡಿಯಾಗ ಬಂದು ಅದೇ
ಅಂಗಡ್ಯಾಗ ಗೊತ್ತಿಲ್ಲ.
ಗೊತ್ತಿಲ್ಲ, ಅದನ್ನೆಲ್ಲ ಕೇಳಿಲ್ಲಪ್ಪ ನಾವು. ನಾ ಬುಧವಾರ ಐತೆ ಅಂತ ಹೇಳಿ ತೊಗೊಂಡು ಬಂದ್ವಿ. ಯಾವಾಗ ಬಂದ್ವು, ಎಷ್ಟೊತ್ತಿಗೆ ಬಂದ್ವು?
ಹ್ಞೂ, ಎಲ್ಲ ಬೇಕಂಗ.
ವೇಟ್ ಅದ ನಿಮ್ಮ ಮಮ್ಮಿಗೆ ವಜ್ಜೆವ ಅಂತ.
ಹೌದು. ಏ, ನಿಮ್ಮ ಬಸ್ ಯಾಕಷ್ಟು ಗದ್ದಲ ಇರ್ತೈತಿ ಈಗ?
ಸಣ್ಣ ಬಸ್ ಆಗೈತಿ.
ಇಲ್ಲ, ದೊಡ್ಡ ಬಸ್ ಹೋಗತ್ತ.
ಒಬ್ರ ಮೇಲೆ ಒಬ್ರು ಕುಂದ್ಸಿರ್ತಾರ. ಇದು ಒಬ್ರು ಹುಡುಗರ ಮೇಲೆ ಕೂತಿರ್ತೈತಿ ಅಲ್ಲ ಗಂಡ.
ಏ ಇಲ್ಲಪ್ಪ, ಇವಾಗ ಕೆಳಗೆ ಕುಂತಿದೆ.
ಹ್ಞೂ, ಎಲ್ಲೇ ಸೀಟ್ ಮೇಲೆ ಹೆಂಗೆ ಕೆಳಗೆ?
ಸೀಟ್ ಇರುತ್ತಲ್ಲ, ಅದ್ರ ಕೆಳಗ.
ಹ್ಞೂ, ಅದ್ರ ಕೆಳಗ.
ಅಲ್ಲಿ.
ಅಲ್ಲಿರೋ ಇತ್ತು.
ಅವರು ಏನೋ ಹಾಕಿಸ್ಬೇಡ್ರಿ, ಹೊಲ್ಸು ಮಾಡಿಸ್ಬೇಡ್ರಿ ಅಂತ ಹೇಳಿದ್ರು. ಹಂಗೆ ಹಾಳಿ ಹಾಕಿ ಹಾಕಾಕತ್ತಾರ ಅವ್ರ ಪಾಪ. ಅಂದ್ರೆ ಸೈಜ್ ಚೇಂಜ್ ಮಾಡೋದು.
ಹಾಕಲ್ಲ ಪೂರ್ತಿ ಹಾಕು.
ಹಾಕೋ, ಕರೆಕ್ಟಾಗಿ ಹಾಕೋ.
ಹಾಳಿ ಸಾಕ್ಸಿದಂಗೆ ನಿಮ್ಗೆ ಈಗ. ಓಕೆ, ಜಸ್ಟ್ ಟ್ರೈಲ್.
ಇದು ಬರಕ್ ಕೊಡ್ತಿಲ್ಲ ಅಲ್ಲಿ.
ಕಾಲು ಬರ್ತೈತೆ, ಕಾಲು ಹೋಗಲ್ಲ, ಬರ್ತೈತೆ ಬಿಡು.
ಬಂತಲ್ಲ ಸೈಜ್ ಬಂತು.
ಬರುತ್ತೆ ಬರುತ್ತೆ.
ಹ್ಞೂ,
ಕರೆಕ್ಟ್ ಆಗುತ್ತೆ ಸರಿ, ಲೂಸ್ ಟೈಟ್ ಆಗುತ್ತೆ.
ಕರೆಕ್ಟ್ ಐತಿ.
ಕರೆಕ್ಟ್ ಐತಾ?
ಅಡ್ಡಾಡಿ ಸ್ವಲ್ಪ ಆ ಕಡೆ ಈ ಕಡೆ
ಇಲ್ಲಡ ತುಸ ದೊಡ್ಡದ ಅವು ಶೂ.
ಆಗಂಗಿಲ್ಲ. ಈಗ ಮತ್ತು ಅದು ಸ್ಪೋರ್ಟ್ಸ್ ಅಂತ ಮಾಡಿರ್ತಾರಂತ ಆ ಥರ ಕರೆಕ್ಟ್ ಅದಾವ, ಕರೆಕ್ಟಾಗಿ ಇಟ್ಟಿರ್ತಾರೆ ಅವ್ರು.
ವೇಸ್ಟ್ ಆಗಲ್ಲ.
ಹ್ಞೂ,
ನಿಂದು ಬಾರಿ ನಿಂದು ಹೊರಜ್ ಅದಾವು ಹಗುರ ಅನ್ಕೋತ
ನೋಡೋಣ.
ಏನು ಹಾಕೊಂಡು ನೋಡಿ ಬಿಟ್ಟಿಲ್ಲ.
ಹಾಕೊಂಡು ನೋಡು ಅದೊಂದು.
ಇದು ಹಂಗೆ ಹಾಕು, ಇಡೀ ಹಾಕೊಂಡು ನೋಡಿ, ಬ್ಯಾಡ ಇರಲಿ, ಯಾರು ಹಾಕೊಂಡು ನೋಡ್ರೆ ಗೊತ್ತಾಗತ್ತೆ ನಿಂಗೆ.
ಮತ್ತೆ ಅಲ್ಲಿ
ಹಾಕು ಹಾಂ ಇಲ್ತ ಇರ್ತ ನಡೀತದೆ.
ಹಂಗೆ ಹಾಕು.
ಆಲ್ಮೋಸ್ಟ್ ಬಂದಂಗೆ ಅದು ಬರ್ತಾವೆ, ಬರ್ದೇನು ಮಾಡಿ ದೊಡ್ಡ ಅದಾವು.
ಹ್ಞೂ
ಬರುತ್ತೆ.
ಅಡ್ಡಾಡಿ ಹೋಗಿ ಒಂದು ಸ್ವಲ್ಪ ಹೆಚ್ಚು. ಓಕೆ, ವಜ್ಜೆ ಅದಾವ
ಇಲ್ಲ.
ನಿಮ್ಮ ಮಮ್ಮಿಗೆ ವಜ್ಜೆ ಆಗ್ಯಾವ.
ಹ್ಞೂ, ಅವ್ನು ನೋಡಿದ್ರೆ ಎದಕ್ಕೆ ಬರಂಗದ ಶೂ ಅಂತಿಂತಾವದ.
ಏನು ಕಸಿ ಇಲ್ಲ, ಮುಗೀತ. ಕಸಿ ಮುಚ್ಚಿರ ಅಷ್ಟ.
ಹ್ಞೂ
ಕಸಿ ಇಲ್ಲ, ಅರ್ಧಕ್ಕಂತ ಕೊಟ್ಟಿಲ್ಲ.
ಸ್ನೇಹಿತರೆ, ಅಂಗಡಿಗೆ ಬಂದಿದ್ದು ರೀ, ಚಹಾ ಕುಡಿದ್ವಿ. ಈಗ ಹೋಗ್ಬೇಕು, ಯಜಮಾನ್ರು ಬಿಟ್ಟು ಬರ್ತೀನಿ ಅಂದ್ರೆ. ಟೈಮ್ ಐತಿ 8:30.
ಮಮ್ಮ,
ಓಮ್ಮ
ತಪ್ಪು ತಗೊಂಡು ಮನೆ ಮಾಡ್ತೀನಿ ಅಲ್ಲಿ ಮನೆ.
ಇಸ್ಕೊಂಬೋ ಕಪ್ಪ.
ಬರ್ತೀನಿ ಒಂದು ನಿಮಿಷ ತರ್ತೀನಿ ಅಂತಂದು.
ಸ್ವಲ್ಪ ಕೊಡ್ರಿ ಅವ್ರಿಗೆ, ಮತ್ತೆ ಬಂದು ಹಾಳು ಮಾಡ್ತಾರಲ್ಲ. ಹಾಂ, ಇಸ್ಕೋ ಇಸ್ಕೋ, ಕೊಟ್ಟೆ ನಮ್ಮ ಪಪ್ಪ.
ಅಯ್ಯಪ್ಪ.
ಬಾ. ಇಷ್ಟನ ದಿನ ಗಟರ್ಕ್ ಹಾಕಿದ್ರೆ ಹೊಡೆದು ಬಿಡ್ತೀನಿ. ಆಟ ಆಡಿ ಎತ್ತಿಡ್ಬೇಕು. ನಿಂಗೆ ಒಂದು ಆಟ ಆಡಿಸ್ತೀನಿ ಬಾ ಇದ್ರ. ಹಾಂ
ಅಕ್ಕ ಅದನ್ನು ಕಪ್ ಕೇಳಿದ.
ಹಾಂ, ಅದಕ್ಕೆ ಕಪ್ ಕೇಳಿದ್ದು.
ಹಂಗ ನೆನಪತ್ ಬೇಗ.
ಬರ್ರಿ
1 2 1 2.
ಕೈ ಕೊಂಡ ಈ ಗಾಡಿ ಸರ್ಕೊಂಡ್ ಪಪ್ಪ. ಈ ಕಡೆ ನಿಲ್ ಬರ್ತಾ. ಸ್ನೇಹಿತರೆ ಬಂದು ಬಿಟ್ಟು ಹೋದ್ರಿ ಯಜಮಾನ್ರು. ಈಗ ಮನ್ವಿತಗ ಒಂದು ಏನದು ಮೆದುಳಿಗೆ ವ್ಯಾಯಾಮ ಮಾಡಿಸೋದು ಒಂದು ಏನಂತಾರಲ್ರಿ ಅದಕ್ಕೆ, ಅದು ಮಾಡ್ಸಾಕತ್ತೀನಿ. ಗೇಮ್ ಆಟ ಆಡ್ಸಾಕತ್ತೀನಿ, ಗೇಮ್ ಆಡ್ಸಾಕತ್ತೀನಿ. ಒಂದು ಮೆದುಳಿಗೆ ವ್ಯಾಯಾಮ ಕೊಡಾಕತ್ತೀನಿ. ಕೈ ಬಿಡಿಲ್ ಕಂದ, ಕೈ ಬಿಡು.
ಸ್ವಲ್ಪ.
ಏನಂತೇಳಿ ತೋರಿಸ್ತೀನಿ ರೀ ನಿಮ್ಗೆ ವಿಡಿಯೋ. ಬ್ಯಾಕ್ ಕ್ಯಾಮ್ರಾ ಹಾಕಿ ಏನಂದ್ರೆ ಸ್ನೇಹಿತರೆ, ಈಗ ನಾನಿಲ್ಲಿ ಭಾಳ ಕಪ್ ತಂದಿದ್ವಿ ರೀ, ಆದ್ರೆ ಅವ ತನು ಹಠ ಮಾಡಿ ಭಾಳ ಇಸ್ಕೊಂಡಾನ. ಈಗ ಆರಾದವು ಇವನ ಕಡೆ.
ಈಗ ಮೂರು ತಗೊಂಬ.
ಈಗ ನೀ ಕೈ ತೆಗಿ. ಈಗ ಇವನ ಈಗ ಒಂದು ಇವನಿಗೊಂದು ಮೆದುಳಿಗೆ ಕೆಲಸ ಕೊಡ್ತೀನಿ ರೀ ಈಗ ಮಾಡಕ್ಕೆ. ಈಗ ನಾನು ಈ ಮೂರ್ದಾಗ ಮನು ನೋಡಿಲ್ಲಿ, ನಾನು ಮೂರಾಗ ನೀರು ಹಾಕಿರ್ತೀನಿ 3 ಕಪ್ಪಿಗೆ, ಆಯಿತಾ?
ಹ್ಞೂ. ಹಾಂ ಹಾಂ.
3 ಕಪ್ಪು ಖಾಲಿ ಅದಾವು, ಕಾಣಕತ್ತೈತಿ ನೋಡ್ರಿ ಇಲ್ಲಿ 3 ಕಪ್ ಖಾಲಿ ಅದಾವು.
ಹ್ಞೂ ಹ್ಞೂ
ಈ 3 ಕಪ್ ಫುಲ್ ಅದಾವು, ಒಟ್ಟು ನೀರು ಅದಾವು.
ಹ್ಞೂ
ಈಗ ಈ ಕಪ್ನ ಯಾವ ರೀತಿ ಆಗ್ಬೇಕಂದ್ರೆ,
ಹ್ಞೂ
ಯಾವ 2 ಕಪ್ನ ಎಕ್ಸ್ಚೇಂಜ್ ಮಾಡಿದ್ರೆ ಒಂದರ ನೀರು ಒಂದರ ಖಾಲಿ, ಒಂದು ನೀರಿರೋದು ಒಂದು ಖಾಲಿ ಕಪ್ಪು, ಒಂದು ನೀರಿರೋದು ಒಂದು ಖಾಲಿ ಕಪ್ ಆಗುತ್ತೆ.
ಹ್ಞೂ ಹ್ಞೂ
ಹಾಂ, ಮಾಡಿರಿ. ಯಾವ 2 ಕಪ್ನ ಎಕ್ಸ್ಚೇಂಜ್ ಮಾಡ್ತಿ ಮಾಡು. ಒಟ್ಟಿನಲ್ಲಿ 2 ಕಪ್ನ ಚೇಂಜ್ ಮಾಡಿ ಆ ಥರ ಮಾಡಬೇಕು. ಮಾಡ್ಕೊಂತೆಲ್ಲ ಬಾಂಡೆ ಅದವ್ರಲ್ಲಿ ಬಾಂಡೆ ತಿಕ್ಕಬೇಕು. ಇವನಿಗೆ ಅಂತ ಒಂದಿಷ್ಟು ಹೇಳ್ಕೊಟ್ಟು ಹೋಗೋಣ ಅಂತೇಳಿ. ಆತನ ಹಂಗತೆ ನೀರೈತಿ ನೀರಿಲ್ಲ, ನೀರೈತಿ ನೀರಿಲ್ಲ, ನೀರಿಲ್ಲ ನೀರೈತಿ. ತಪ್ಪು. ನಾನೇನು ಹೇಳೀನಿ? ಒಂದರ ನೀರು ಒಂದ್ರಾಗ ನೀರಿಲ್ಲ, ಒಂದರ ನೀರು ಒಂದರ ನೀರಿಲ್ಲ ಅಂದೀನಿ. ನೋಡು ಬಂತನ? ಇಲ್ಲ. ನೋ ನೋ <laughs> ಬರಲಿಲ್ಲ. ನೋಡು, 2 ಖಾಲಿ ಕಪ್ ನಡುವ ಅದು. ನಾನೇನು ಹೇಳೀನಿ? ಒಂದರ ನೀರು ಇರಬೇಕು, ಒಂದರ ನೀರಿಲ್ಲ, ಒಂದರ ನೀರಿದ್ದದ್ದು ಒಂದರ ನೀರಿರೋದು, ಹಂಗಾಗಬೇಕು. ನೋ ನೋ ಬಂದಿಲ್ಲ. ನೋಡಿಲ್ಲಿ ಎರಡು ಬಾಜು ಬಾಜುನ ಅದ್ವಲ್ಲ, ನೀರಿದಾವು. ಹ್ಞೂ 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 ನಾ ಎರಡು ಅಷ್ಟೇ ಹೇಳೀನಿ, 2 ಕಪ್ ಅಷ್ಟೇ ಎತ್ತೋದು, 3-4 ಕಪ್ ಎತ್ತ ಹಾಗಿಲ್ಲ ಅಂತ ಹೇಳೀನಿ, 2 ಕಪ್ ಅಷ್ಟೇ ಹೇಳೀನಿ.
ಗೊತ್ತಾಯ್ತು.
ಮಾಡು, ಗೊತ್ತಿದ್ರು ಮಾಡು, ಮಾಡಕ್ಕೆ ಹೇಳೀನಿ.
ತಗೊಂಡು ಇದು.
ತೆಗೆದು. ವೆರಿ ಗುಡ್. ನೋಡ್ರಿ ಮಾಡ್ದ ಮನು. ಈ ಕಪ್ನ ಈ ಕಪ್ನ ಈ ಕಪ್ ಎರಡು ಜಾಗನ ಚೇಂಜ್ ಮಾಡ್ದ. ಅದು ಇಲ್ಲಿತ್ತು, ಇದು ಅಲ್ಲಿತ್ತು. ಒಂದು ನೀರು ಒಂದು ನೀರಿಲ್ಲ, ಒಂದು ನೀರು ಒಂದು ನೀರಿಲ್ಲ, ಒಂದು ನೀರು ನೀರಿಲ್ಲ. ಸೂಪರ್. <laughs>
ಈಗಿನೊಂದು ಆತ.
ಇನ್ನೊಂದು ಆತ. ನಾನು ಅಲ್ಲಿ ಬಂಡೆ ತಿಕ್ಕಿ ಬರ್ತೀನಿ, ಬಂದಮೇಲೆ ಕಲಿಸ್ನೆ ಅಂತ.
ಇನ್ನೊಂದು.
ಯಪ್ಪ ಟೈಮ್ ಆಯ್ತು, ಪಾಪ ಬರ್ತಾನೆ, ಆಮೇಲೆ ಕಲಿಸ್ತೀನಿ, ಸುಮ್ಮನೆ ಹೋಗು. ಈಗ ನೀ ಇನ್ನೂ ಆಗಲೇ 8ಕ್ಕೆ ಮಕ್ಕೊಳಕತ್ತಿದ್ರಿ ಇವ, ಅದಕ್ಕೆ ಬೈದು ಫ್ರಂಟ್ ಮಕ್ಕಣಕ್ಕೆ ನೋಡಕತ್ತಿದ್ದ, ಅದಕ್ಕೆ ಬೈದ ಆ ಕಡೆ ಅಂಗಡಿ ಕಡೆ ಕರ್ಕೊಂಡು ಹೋಗಿದ್ರಿ. 9ಕ್ಕೆ ಮಕ್ಕ ಒಂದು ಎದ್ದೇಳಿ.
ಮಮ್.
ಏನಪ್ಪ ಬ್ಯಾಡ ಕಂದ, ನೋಡಲ್ಲ ಅಷ್ಟು ಬಾಂಡೆ ಇಟ್ಟಿನಪ್ಪ, ಬೆಳಿಗ್ಗೆ ಮತ್ತೆ ನಂಗೆ ತ್ರಾಸ ಆಕ್ಕವು, ಈಗ ತಿಕ್ಕೊಂಬಿಡ್ತೀನಿ.
ಇನ್ನೊಂದು ಆತ ಹಿಂಗ, ಇದು ಒಂದ, ಇದು ಒಂದ.
ಹಾಂ ಆಡ್. ಏನಂದ್ರೆ ತನು ಮನುನು ಊಟ ಮಾಡ್ಯಾನ್ರಿ, ನಂದು ಊಟ ಆಗೈತಿ. ಅಂದ್ರೆ ತನುಗೆ ಹಾಕೊಟ್ಟಿದ್ದೆ, ಉಣ್ಲಿಲ್ಲ ಅವನು, ಸೊ ವೇಸ್ಟ್ ಮಾಡೋದೇನಂತೆ ನಾನು ತಿಂದ್ಬಿಟ್ಟೆ. 7:30ಗೆ ಉಂಡೀನಿ. ಆತ ಊಟ ಏನಿಲ್ಲ ಈಗ ರಾತ್ರಿದು. ಬಾಂಡೆ ಭಾಳ ಇಟ್ಟೀನಿ, ಅವ್ನು ತಿಕ್ಕಿಟ್ಟು ಆದ್ರೆ ನಾ ಮಲ್ಕೊಂಬಿಡ್ತೀನಿ ರೀ. ಅವ್ರು ಬಂದು ಮಕ್ಕಳು.
ಆತ ಆತ.
ಹಾಂ ಸರಿ, ಚಲ ಅವನ ಚೆಲ್ಲಿಡು ಹಂಗೊಂದು.
ಚಲ್ಲೇ ಬಿಟ್ಟು.
ಇವನೊಂದು ಗೇಮ್ ಆಡಾಕತ್ತೇನೆ ನೋಡ್ರಿ.
ಮಮ್, ಇಲ್ಲ.
ಹಾಂ.
ಇದಾಗ ಹಿಂಗ ಬೀಳಿಸ್ತಾನ, ಹಿಂಗ್ ಮಾಡ್ಬೇಕು.
ಹ್ಞೂ ಮಾಡು.
ಪಟ್ ಬೇಗ ಬೇಗ.
ಹಾಂ ಸರಿ. ಇವು ಸ್ವಲ್ಪ ಅದಾವ, ಸ್ವಲ್ಪ ಇದ್ರ ಮಾಡ್ಬೋದು. ಫುಲ್ ಜಾಸ್ತಿ ಇಷ್ಟಿಷ್ಟು ಎತ್ತರ ಒಟ್ಟುತ್ತೀವಲ್ಲ, ಅವಾಗ ಇಲ್ಲಿಂದ ಹಿಂಗೆ ಮಾಡ್ಬೇಕು. ಅವು ಭಾಳ ಕಷ್ಟ ಆಗತ್ತೆ, ಅವನ್ನ ಮಾಡಬೇಕು. ಭಾಳ ಕಪ್ಪಿದ್ದಾಗ ಆಡಿಸ್ತೀನಿ ಆಯಿತಾ. ಅವು ಕೊಡೋಲ್ಲ ಅವತ್ತನು ಜಗಳ ಮಾಡಾಕತ್ತೇನ. ಇಲ್ಲಂದ್ರೆ ಮಲ್ಕೊಂಡಾಗ ನಾಳೆ ಸ್ಕೂಲಿಂದ ಬಂದಮೇಲೆ ಆಗ ಮಾಡಿಸ್ತೀನಿ. ಬರೀ ಇನ್ನು ಓಕೆ ಮಾಡಿಸ್ತೀನಿ, ಮತ್ತು ಬೇರೆ ಬೇರೆ ಎಲ್ಲ ಮಾಡಿಸ್ತೀನಿ ಆಯಿತಾ.
ಮಾಡಿಸ್ತೆ.
ಅವ್ನು ನೋಡ್ರಿ ಇಲ್ಲಿ ಒಬ್ಬನ ಕುಂತು ಏನು ಆಡಾಕತ್ತಾನ, ಅಷ್ಟು ತಗೊಂಡ ಕಪ್ಸ್ ಇಟ್ಕೊಂಡಾನ. ಬಿಡ ಮಾಡತ್ತಾನ, ಬಿಡು ಬಿಟ್ಟು ಬಿಡು, ನೀನು ಕಪ್ ತೊಗೊಂಡು ಆಡೋ. ನೋಡ್ರಿ ಇಲ್ಲಿ ಎಷ್ಟು ಬಾಂಡೆ ಇಟ್ಟೀನಿ, ಚಿಕ್ಕಿ ಬಿಡನ್, ಬಡ ಬಡ ಸುಮ್ಮನಿರ, ಮಾಡಿಸ್ಬೇಡ, ನೀವು ಹೋಗಿ ಮಕ್ಕೋಗಿ. 9 ಆಯ್ತು ನೋಡಿ ಕರೆಕ್ಟ್, ನಡಿ ಮಲ್ಕೋಗ. ಆಗಲೇ 8 ಗಂಟೆಗೆ ಮಕ್ಕೊಳಕತ್ತಿದ್ದೆ ನೋಡು. ಹಾಶೇನ್ರಿ ಇಲ್ಲಿ ಆಗಲೇ ಮಕ್ಕೊಳಕತ್ತಿದ್ದ, ನಾ ಕರ್ಕೊಂಡು ಹೋದೆ.